ಇನ್ನು ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಈ ವಿಶ್ವಾವಸು ಸಂವತ್ಸರ ಏನ್ ಹೇಳುತ್ತೆ? ಕಟಕ ರಾಶಿಯಲ್ಲಿ ಮತ್ತೆ ವೃಷಭ ರಾಶಿಯಲ್ಲಿ ಗುರುವ ಸಂಚಾರ ಮಾಡ್ತಕ್ಕಂಥ ಸಮಯದಲ್ಲಿ ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರಗಳಲ್ಲಿ ಸಾಧಾರಣವಾಗಿರ್ತಕ್ಕಂಥ ಒಂದು ಲಾಭ, ಉದ್ಯೋಗದಲ್ಲಿ ಮೇಲಾಧಿಕಾರಿಗಳಿಂದ ತೊಂದರೆ, ಮನಸ್ಸಿಗೆ ಚಿಂತೆ, ವ್ರತ ತಿರುಗಾಟ, ಸುಮ್ನೆ ಓಡಾಡ್ತಕ್ಕಂಥ ಕೆಲಸ, ವಿರೋಧಿಗಳಿಂದ ಕಿರುಕುಳ ನೀವು ತಡ್ಕೊಳ್ಳೋಕೆ ಆಗಲ್ಲ ಅಂತ ಒಂದು ಕಿರುಕುಳಗಳು ಅಂತಕ್ಕಂಥದ್ದು ಲಭ್ಯವಾಗತ್ತೆ. ಎಚ್ಚರಿಕೆ ವಹಿಸಿ. ಬಂಧು ಮಿತ್ರರಿಂದ ಬಹಳಷ್ಟು ಮನಸ್ತಾಪಗಳಾಗತ್ತೆ, ಅನಾರೋಗ್ಯ ಪೀಡಿತರಾಗತ್ತೆ. ಇಂಥ ಮೊದಲಾದ ಫಲಗಳನ್ನ ನೀವು ಅನುಭವಿಸಬೇಕಾಗತ್ತೆ. ಗುರುವು ಮಿಥುನ ರಾಶಿಯಲ್ಲಿ ಸಂಚರಿಸುವಾಗ ಶುಭದಾಯಕನಾಗಿದ್ದು ಆರೋಗ್ಯದಲ್ಲಿ ಸುಧಾರಣೆ, ಸಜ್ಜನರ ಸಹವಾಸವನ್ನ ಮಾಡ್ತೀರಾ, ಧನ ಆಗಮನವಾಗತ್ತೆ, ಕುಟುಂಬದಲ್ಲಿ ಉತ್ತಮವಾದ ಒಂದು ವಾತಾವರಣ, ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರಗಳಲ್ಲಿ ಪ್ರಗತಿ ಮೊದಲಾದ ಫಲಗಳನ್ನ ನಾವು ನಿರೀಕ್ಷೆಯನ್ನ ಮಾಡಬಹುದು. ಮತ್ತೆ ಶನಿಯು ಮೀನರಾಶಿಯಲ್ಲಿ ಸಂಚರಿಸುವಾಗ ಕುಂಭರಾಶಿಯವರಿಗೆ ಅಶುಭದಾಯಕನಾಗಿದ್ದು ಇಲ್ಲ ಸಲ್ಲದ ಅಪವಾದ, ಎಲ್ಲೋ ಒಂದು ಕಡೆ ದಂಡವನ್ನ ಕಟ್ಟಬೇಕಾಗತ್ತೆ, ಎಲ್ಲೋ ಇರ್ತಕ್ಕಂಥ ಮಾನ ಮರ್ಯಾದೆ ಎಲ್ಲವನ್ನು ಕೂಡ ತೆಗೆದು ಹಾಕ್ತಕ್ಕಂಥ ಸಾಧ್ಯತೆ, ಮಾಡ್ತಕ್ಕಂಥ ಉದ್ಯೋಗದಲ್ಲಿ ನಷ್ಟಗಳು, ಉದ್ಯೋಗಕ್ಕೋಸ್ಕರ ಬಹಳಷ್ಟು ಸುತ್ತಾಟ, ಇವೆಲ್ಲವನ್ನು ಕೂಡ ಕಂಡು ಬರುತ್ತೆ. ಅದಕ್ಕೋಸ್ಕರನೇ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಕೆಲಸ, ಪ್ರತಿನಿತ್ಯ ಆಂಜನೇಯನಿಗೆ ವಿಳ್ಳೆದೆಲೆಯನ್ನ ಅರ್ಪಣೆಯನ್ನ ಮಾಡಿ ದೀರ್ಘದಾಂಡ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ.